ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ರೈಲ್ವೆ ಸ್ಟೇಷನ್ ಪ್ಲ್ಯಾಟ್ಫಾರ್ಮಲ್ಲಿ ಸಿಗೋದು ಆಲೂ ಕರಿ ತೋರಿಸ್ತೀನಿ. ಸೊ ನಾವು ಯಾವಾಗಲೂ ಟ್ರೈನಲ್ಲಿ ಹೋಗಬೇಕಾದ್ರೆ ಪ್ಲ್ಯಾಟ್ಫಾರ್ಮಲ್ಲಿ ಚಪಾತಿ ಮತ್ತು ಒಂದು ಆಲೂ ಕರಿ ಕೊಡ್ತಿದ್ರು. ನಮ್ಮಪ್ಪ ಆರ್ಮಿಲಿ ಇದ್ದಿದ್ದರಿಂದ ನಾವು ಯಾವಾಗಲೂ ಟ್ರೈನಲ್ಲಿ ಟ್ರಾವೆಲ್ ಮಾಡ್ತಿದ್ವಿ, ಮೋಸ್ಟ್ ಆಫ್ the times ಟ್ರೈನಲ್ಲಿ. ಸೊ ಅದಕ್ಕೋಸ್ಕರ ನಾನು ರೈಲ್ವೆ ಸ್ಟೇಷನಲ್ಲಿ ಸಿಗೋ ಅದು ತುಂಬಾ ಟೇಸ್ಟಿ ಇರ್ತಿತ್ತು. ಜಸ್ಟ್ 2 to 3 ingredients ಅಷ್ಟೇ, ಟೊಮ್ಯಾಟೊ, ಮೆಣಸಿನ್ಕಾಯಿ ಮತ್ತು ಆಲೂಗೆಡ್ಡೆ. ಅದು ಬಿಟ್ಟರೆ ಇನ್ನೇನೂ ಇರ್ತಿರ್ಲಿಲ್ಲ. ಅದು ತುಂಬ ಚೆನ್ನಾಗಿ ಇರ್ತಿತ್ತು. ಸೊ ಅದಕ್ಕೆ ಇವತ್ತು ಅದನ್ನು ನಿಮಗೆ ತೋರಿಸ್ತೀನಿ, ನಮ್ಮನೆ ನಾವು ರೈಲ್ವೆ ಸ್ಟೇಷನ್ ಆಲೂ ಕರಿ ಹೇಗೆ ಮಾಡ್ತೀವಿ ಅಂತ. ತುಂಬಾ ಚೆನ್ನಾಗಿರುತ್ತೆ. ಜಸ್ಟ್ ನಿಮಗೆ ಟೊಮ್ಯಾಟೊ ಬೇಕು. ಮತ್ತು ಇಲ್ಲಿ ನಾನು ಆಲೂಗೆಡ್ಡೆನ ಒಂದು 3 ಕೂಗು ಅಷ್ಟು ಬೇಯಲಿ ಚೆನ್ನಾಗಿ, ಆ್ಯಂಡ್ ಅಷ್ಟೇ ಸಾಕು, ಜಾಸ್ತಿ ಏನು ಬೇಡ. ಮತ್ತು ಒಂದು ಸ್ವಲ್ಪ ಖಾರಕ್ಕೆ ಮೆಣಸಿನ್ಕಾಯಿ, ತುಂಬಾ ಟೇಸ್ಟಿ ಇರುತ್ತೆ. ಸೊ ಇದನ್ನೆಲ್ಲ ಸ್ವಲ್ಪ ಸಣ್ಣಕ್ಕೆ ಹೆಚ್ಕೊಳ್ಳೋಣ. ಹೆಚ್ಕೊಂಡು ಜಸ್ಟ್ 5 to 10 ಮಿನಿಟ್ಸಲ್ಲಿ ಆಗೋದು. ಆಲೂಗೆಡ್ಡೆ ಬೇಯಿಸಿದರೆ 5 to 10 ಮಿನಿಟ್ಸಲ್ಲಿ ತುಂಬ ಚೆನ್ನಾಗಾಗುತ್ತೆ. ಎಸ್, ಫಸ್ಟು ಟೊಮ್ಯಾಟೊ, ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡೋಣ. ಬರೀ ಒಂದು ಸ್ವಲ್ಪ ಖಾರ ಉಪ್ಪು ಹಾಕಿದರೂ ಸಾಕು, ಇಲ್ಲ ಒಟ್ಟಿಗೆ ನೀವು ಕುಕ್ಕರಲ್ಲಿ ಕೂಗಿಸ್ತೀರಾ ಅಂದ್ರೂ ಚೆನ್ನಾಗಿರುತ್ತೆ. ಸೊ ಅದು ನಿಮಗೆ ತೋರಿಸ್ತೀನಿ, ಅದು ತುಂಬ ಚೆನ್ನಾಗಿರುತ್ತೆ. ಅದು ನೆಕ್ಸ್ಟ್ ಟೈಮ್. ಇವಾಗ ನಾವು ಆ್ಯಕ್ಚುಲಿ ಹೆಂಗೆ ಮಾಡ್ತಾರೆ ರೈಲ್ವೆ ಸ್ಟೇಷನಲ್ಲಿ ಅದನ್ನು ತೋರಿಸ್ತೀನಿ. ಫಸ್ಟ್ ಇದನ್ನು ಚೆನ್ನಾಗಿ ಹೆಚ್ಕೊಳ್ಳೋಣ, ಸಣ್ಣಗೆ ಹೆಚ್ಕೋಬೇಕೆಲ್ಲ. ಫಸ್ಟು ಟೊಮ್ಯಾಟೊ ಹೆಚ್ಕೊಳ್ಳೋಣ. ಆಲೂಗೆಡ್ಡೆ ಬೇಯೋ ತನಕ ನೀವು ಟೊಮ್ಯಾಟೊ ಆಗಲಿ ಅಥವಾ ಮೆಣಸಿನ್ಕಾಯಿ ಆಗಲಿ ಎಲ್ಲ ರೆಡಿಯಾಗಿ ಸಣ್ಣಗೆ ಹೆಚ್ಕೋಬೇಕಾದ್ರೆ ತುಂಬ ಫೈನ್ಲಿ ಚಾಪ್ ಇರಬೇಕು. ಸೊ ಎಸ್, ಅದೊಂದು. ನಿಮಗೆ ಎಷ್ಟು ಬೇಕೋ ಖಾರ ಹಾಕ್ಕೊಳ್ಳಿ. ತುಂಬ ಮಸಾಲೆ ಹಾಕೋಕ್ಕೆ ಹೋಗಲ್ಲ ಇದಕ್ಕೆ, ಲೈಕ್ ಪಲಾವ್ ಎಲೆ, ಮೊಗ್ಗು ಆ ಥರ ಏನೂ ಹಾಕೋಕ್ಕೆ ಹೋಗಲ್ಲ. ನಿಮಗೆ ಒಂದು ದೊಡ್ಡ ಟೊಮ್ಯಾಟೊ ಇದ್ದರೂ ಸಾಕು, ತುಂಬ ಟೊಮ್ಯಾಟೊನೂ ಬೇಕಾಗಿಲ್ಲ, ಒಂದು ಸಾಕು, ಇಷ್ಟು ಸಾಕು. 2-3 ಆಲೂಗೆಡ್ಡೆಗೆ ಒಂದು ದೊಡ್ಡ ಟೊಮ್ಯಾಟೊ ಸಾಕು. ಆ್ಯಂಡ್ ಸ್ವಲ್ಪ ಖಾರಕ್ಕೆ ಮೆಣಸಿನ್ಕಾಯಿ, ನೀವು ಎಷ್ಟು ಬೇಕೋ ಮೆಣಸಿನ್ಕಾಯಿ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇದನ್ನು ಕೂಡ ನೀವು ಸಣ್ಣಕ್ಕೆ ಹೆಚ್ಚಬೇಕು. ಇದನ್ನು ನೀವು ಎಲ್ಲ ಒಟ್ಟಿಗೆ ಒಗ್ಗರಣೆಗೆ ಹಾಕಿ ಆಮೇಲೆ ಆಲೂಗೆಡ್ಡೆನೂ ಸಣ್ಣಗೆ ಪೀಸ್ ಮಾಡಿ ಒಟ್ಟಿಗೆ ಕೂಗಿಸ್ಬೋದು, ಅದು ನಿಮಗೆ ಒಳ್ಳೆಯದು. ಬಟ್ ಇವತ್ತು ನಾನು ಈ ಥರ ಮಾಡ್ತಿದ್ದೀನಿ. ಸೊ ಜಸ್ಟ್ ಹ್ಯಾಕ್. ಇದಕ್ಕೆ ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಎಲ್ಲ ತರ್ತೀನಿ.
ಕೊತ್ತಂಬರಿ ಸೊಪ್ಪಿಲ್ಲ, ಸೊ ಅದಕ್ಕೋಸ್ಕರ ನಿಮ್ಮ ಮನೇಲಿ ಏನಿದೆ ಅದರಲ್ಲಿ ಮಾಡಿ. ಇದಿಲ್ಲ ಅದಿಲ್ಲ ಅಂತ ತಲೆ ಕೆಡ್ಸ್ಕೋಬೇಡಿ, ಯಾವುದಿದೆ ಅದ್ರಲ್ಲಿ ಮಾಡಿ. ಬಟ್ ಇದು ಮಾತ್ರ ಸೂಪರಾಗಿರುತ್ತೆ. ಪೂರಿ ಜೊತೆ, ಚಪಾತಿ ಜೊತೆ, ದೋಸೆ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಬಟ್ ತುಂಬ ಚೆನ್ನಾಗಿರೋದು ಪೂರಿ ಜೊತೆನೇ. ಅವರೆಲ್ಲ ಅಲ್ಲಿ ಪೂರಿ ಕೊಡೋಲ್ಲ, ಬಟ್ ಪೂರಿ ಜೊತೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಹಿಂಗಿರುತ್ತೆ. ಚಪಾತಿ ಫುಲ್ಕ ಥರ ಮಾಡ್ಕೋಬೇಕು, ಸಾಟಿ ಹಾಕಿ ಮಾಡ್ತಾರಲ್ಲ ಆ ಥರ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಎಸ್, ಆಲೂಗೆಡ್ಡೆ ಬೆಂದ ತಕ್ಷಣ ಇದನ್ನು ಮಿಕ್ಕಿದೇನು ಪ್ರಾಸೆಸ್ ತೋರಿಸ್ತೀನಿ. ಹಾಗೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಪ್ಲೀಸ್. ನೀವು ತೋರಿಸೋ ಸಬ್ಸ್ಕ್ರೈಬ್ ನಂಬರ್ಸಿಂದಲೇ ನನಗೆ ಕಾನ್ಫಿಡೆಂಟ್ ಬರೋದು. ಸೊ ಪ್ಲೀಸ್ ಮರಿಬೇಡಿ. ಆಲೂಗೆಡ್ಡೆ ಬೆಂದಾಗಿದೆ. ಸೊ ಈಗ ಒಗ್ಗರಣೆಗೆ ಏನೇನು ಹಾಕೊಳ್ಳೋಣ ನೋಡೋಣ. ಸೊ ತುಪ್ಪ ಎಲ್ಲ ಹಾಕಕ್ಕೆ ಹೋಗಬೇಡಿ, ಬರೀ ಎಣ್ಣೆ ಮಾತ್ರ ಹಾಕಿ. ಅವರೆಲ್ಲ ಎಣ್ಣೆಲ್ಲೇ ಹಾಕೋದು, ಅವರೆಲ್ಲ ಸಾಸಿವೆ ಎಣ್ಣೆನೇ ಬಳಸೋದು, ಬಟ್ ನಾವು ನಾರ್ಮಲ್ ಎಣ್ಣೆ ಹಾಕೋಬೋದು. ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ, ಅವರೆಲ್ಲ ಸಾಸಿವೆ ಹಾಕಲ್ಲ, ಸೊ ನಾವು ಸ್ವಲ್ಪ ಸೌತ್ ಇಂಡಿಯನ್ ಟಚ್ ಕೊಡೋಣ. ಸೊ ಸಾಸಿವೆ ಹಾಕಿದ್ದೀನಿ, ಸ್ವಲ್ಪ ಜೀರಿಗೆ, ಅದು ಸ್ವಲ್ಪ ಚಟಪಟ ಚಟಪಟ ಅನ್ಲಿ. ಸೊ ಹಾಂ, ಸೊ ಸಾಸಿವೆ ಜೀರಿಗೆ ಎಲ್ಲ ಚೆನ್ನಾಗಿ ಚಟಪಟ ಚಟಪಟ ಅಂದಮೇಲೆ ಸ್ವಲ್ಪ ನಿಮಗೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ ಹಾಕಿ. ಮೆಣಸಿನ್ಕಾಯಿ ಹಾಕಿದ ತಕ್ಷಣವೇ ಟೊಮ್ಯಾಟೊ ಹಾಕಿ. ಸೊ ಟೊಮ್ಯಾಟೊ ಇದು ಫುಲ್ಲು ಸ್ಮ್ಯಾಶ್ ಆಗಬೇಕು. ಸ್ಮ್ಯಾಶ್ ಆಗೋ ತನಕ ಚೆನ್ನಾಗಿ ಇದನ್ನು ಬಾಡಿಸ್ತಾ ಇರಿ. ಚೆನ್ನಾಗಿ ಬಾಡಬೇಕು. ಇದಕ್ಕೆ ಸ್ವಲ್ಪ ಬೇಕಿದ್ರೆ ನೀವು ಈ ಸ್ಟೇಜಲ್ಲಿ ಸ್ವಲ್ಪ ಬೇಗ ಬೇಯಬೇಕು ಅಂತ ಹೇಳಿ ಸ್ವಲ್ಪ ಉಪ್ಪು ಹಾಕೋಬೋದು. ಚೆನ್ನಾಗಿ ಬೇಯಲಿ ಇದು. ಸೊ ಇದು ಬೇಯಬೇಕಾದ್ರೆ ಸ್ವಲ್ಪ ಅರಿಶಿನ ಹಾಕೋಬೋದು.
ಸೊ ಇದು ಅರಿಶಿನ ಹಾಕಿ ಬೇಯಬೇಕಾದ್ರೆ ಇನ್ನೊಂದು ಟಿಪ್ ಏನಂದರೆ, ಆಲೂಗೆಡ್ಡೆ ಬೆಂದ ತಕ್ಷಣ ಸ್ಟೀಮ್ ತೆಗೆದು ಆಚೆ ತೊಗೊಂಬಿಡಿ, ಅಲ್ಲೇ ಇರಕ್ಕೆ ಬಿಡಬೇಡಿ. ಯಾಕೆಂದರೆ ಅದು ಅವಾಗ ತುಂಬ ಸಾಗಿ ಆಗೋಗುತ್ತೆ, ತುಂಬ ಮೆತ್ತಗಾಗೋಗುತ್ತೆ. ಅದಕ್ಕೆ ಬೇಗನೆ ತೆಕ್ಕೊಂಡ್ರೆ ನೀವು ಕಟ್ ಮಾಡಿ ಅದನ್ನ ಪೀಸಸ್ ಆಗಿ ಮಾಡ್ಕೋಬೋದು. ಇಲ್ಲಾಂದರೆ ತುಂಬ ಮೆತ್ತಗಾಗೋದ್ರೆ ಈ ಕರಿ ಚೆನ್ನಾಗಿ ಬರಲ್ಲ. ಸ್ವಲ್ಪ ಕ್ಯೂಬ್ಸ್ ಆಗಿ ಇರಲೇಬೇಕು, ಆವಾಗಲೇ ಈ ರೈಲ್ವೆ ಸ್ಟೇಷನ್ ಆಲೂ ಕರಿ ಚೆನ್ನಾಗಿ ಬರುತ್ತೆ. ಇದು ಸ್ವಲ್ಪ ಹೊತ್ತು ಚೆನ್ನಾಗಿ ಸ್ಮ್ಯಾಶ್ ಆಗಲಿ ಟೊಮ್ಯಾಟೊ. ಸ್ವಲ್ಪ ಇದಕ್ಕೆ ನೀವು ನೀರು ಹಾಕೋಬೇಕಾದ್ರೆ ಸ್ವಲ್ಪ, ತುಂಬ ಜಾಸ್ತಿ ಇಲ್ಲ, ಸ್ವಲ್ಪ ಬೇಯೋಕ್ಕೆ ನೀರು ಹಾಕ್ಕೊಂಡು ಇದನ್ನು ಚೆನ್ನಾಗಿ ತುಂಬ ಸ್ಮ್ಯಾಶ್ ಮಾಡ್ಕೊಳ್ಳೋ ಥರ ಮಾಡಿ. ಅಷ್ಟರಲ್ಲಿ ಆಲೂಗೆಡ್ಡೆ ತುಂಬ ಚೆನ್ನಾಗಿ ಬೆಂದಿದೆ. ಸೊ ಬೇಕಿದ್ದವರು ಸಿಪ್ಪೆ ತೆಗ್ದು ಹಾಕಿ, ಇಲ್ಲ ಅಂದರೆ ಸಿಪ್ಪೆ ಚೆನ್ನಾಗಿ ತೊಳೆದಿದ್ರೆ ಸಿಪ್ಪೆಲೂ ಹಾಕೋಬೋದು. ಒಂದೆರಡು ಆಲೂಗೆಡ್ಡೆ ಇದ್ದರೆ 4 ಜನಕ್ಕಾಗತ್ತೆ, ಯಾಕೆಂದರೆ ಇದ್ರಲ್ಲಿ ಜಾಸ್ತಿ ನೀರು ಹೋಗುತ್ತೆ, ತುಂಬ ವೆಜಿಟೇಬಲ್ಸ್ ಎಲ್ಲ ಹೋಗಲ್ಲ. ಇದು ಒಂದು 10 to 15 ಮಿನಿಟ್ಸಲ್ಲಿ ಆಗೋವಂಥ ಕರಿ. ಪೂರಿಗೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ. ಸೊ ನೋಡ್ಬೋದು ನೀವು, ಟೊಮ್ಯಾಟೊ ಎಲ್ಲ ತುಂಬ ಚೆನ್ನಾಗಿ ಸ್ಮ್ಯಾಶ್ ಚೆನ್ನಾಗಿ ಬೆಂದಿದೆ ಮತ್ತು ಸ್ಮ್ಯಾಶ್ ಥರ ಕಾಣುತ್ತೆ. ಸೊ ಇದಕ್ಕೆ ಏನು ಮಾಡಬೇಕು ಅಂದರೆ, ನೀವು ಆಲೂಗೆಡ್ಡೆ ಏನು ಬೇಯಿಸ್ಕೊಂಡಿರ್ತೀರ ಇದನ್ನು ಪೀಸ್ ಮಾಡಿ ಹಾಕೋಬೇಕು. ಸ್ವಲ್ಪ ಕ್ಯೂಬ್ಸ್ ದೊಡ್ಡ ದೊಡ್ಡನೇ ಇರಲಿ, ತುಂಬ ಚಿಕ್ಕದಾಗಿ ಕಟ್ ಮಾಡ್ಕೋಬೇಡಿ. ಸೊ ಈ ಥರ ನೀವು ಆಲೂಗಡ್ಡೆ ಪೀಸಸ್ ಮಾಡಿರೋದೆಲ್ಲ ಈ ಕರಿಗೆ ಹಾಕೊಳ್ಳಿ. ನೀವು ಟೊಮ್ಯಾಟೊಗೆ ಮಸಾಲೆ ಹಾಕಕ್ಕೆ ಹೋಗಬೇಡಿ. ಆಲೂಗೆಡ್ಡೆ ಹಾಕಿದ ಮೇಲೇ ಬೇರೆ ಏನೇನು ಮೆಣಸಿನ ಪುಡಿ ಅಥವಾ ಧನಿಯಾ ಪುಡಿ ಏನಿದೆ ಅದು ಆಲೂಗೆಡ್ಡೆ ಹಾಕಿದ ಮೇಲೇ ಹಾಕಿ. ಎಷ್ಟು ಟೆಂಪ್ಟಿಂಗಾಗಿ ಕಾಣಿಸ್ತಿದೆ ಚಪಾತಿ ಪೂರಿಗೆಲ್ಲ. ಸೊ ಸ್ವಲ್ಪ ಧನಿಯಾ ಪುಡಿ. ಧನಿಯಾ ಪುಡಿ ಜಾಸ್ತಿ ಹಾಕೊಂಡ್ರೂ ಪರವಾಗಿಲ್ಲ, ಸ್ವಲ್ಪ ಫ್ಲೇವರ್ ಚೆನ್ನಾಗಿ ಬರುತ್ತೆ ಧನಿಯಾ ಹಾಕೊಂಡ್ರೆ. ಸ್ವಲ್ಪ ಖಾರ ಪುಡಿ, ಜಾಸ್ತಿ ಹಾಕೋಬೇಡಿ, ಮೆಣಸಿನ್ಕಾಯಿನೂ ಹಾಕಿರೋದ್ರಿಂದ ತುಂಬ ಖಾರ ಆಗೋಗುತ್ತೆ. ಬೇಕಿದ್ದವರು ಇದಕ್ಕೆ ಸ್ವಲ್ಪ ಇದು ಆಮ್ಚೂರ್ ಪೌಡರ್ ಕೂಡ ಹಾಕೋಬೋದು, ಅದು ಚೆನ್ನಾಗಿರುತ್ತೆ. ನಾವು ಜೀರಿಗೆ ಮುಂಚೆನೇ ಹಾಕೊಂಡಿದ್ದೀವಿ, ಹೋಲ್ ಜೀರಿಗೆ. ಸೊ ಪುಡಿ ಅದಕ್ಕೆ ಸ್ವಲ್ಪನೇ ಹಾಕೋತೀನಿ, ಜಾಸ್ತಿ ಹಾಕಲ್ಲ. ಸೊ ಆಲೂಗೆಡ್ಡೆ ಚೆನ್ನಾಗಿ ಮಸಾಲ ಹೀರ್ಕೋಬೇಕು. ಸೊ ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ. ಹಾಂ, ಸೊ ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಸ್ವಲ್ಪ ಟೇಸ್ಟ್ ನೋಡಿ, ಉಪ್ಪು ಬೇಕಿದ್ರೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕೋಬೋದು, ಬಟ್ ಉಪ್ಪು ಕರೆಕ್ಟಾಗಿದೆ ನನ್ನದ್ರಲ್ಲಿ. ಸೊ ಸ್ವಲ್ಪ ಖಾರ ಆಗಿದ್ರೆ ಸ್ವಲ್ಪ ಇನ್ನೊಂದೆರಡು ಆಲೂಗೆಡ್ಡೆ ಪೀಸ್ ಮಾಡಿ ಹಾಕಿದ್ರೆ ಉಪ್ಪು ಖಾರ ಸರಿ ಹೋಗುತ್ತೆ. ಸ್ವಲ್ಪ ಅವ್ರು ಇನ್ನೇನು ಹಾಕ್ತಾರೆ ಅಂದರೆ ಸಕ್ಕರೆ ಅಥವಾ ಬೆಲ್ಲ ಹಾಕ್ತಾರೆ. ಸೊ ಸ್ವಲ್ಪ ಸಕ್ಕರೆ ಹಾಕಿ ಇದಕ್ಕೆ, ಸ್ವಲ್ಪ ನಿಂಬೆಹಣ್ಣು ಯಾರಿಗಿಷ್ಟ ಅವರು ನಿಂಬೆಹಣ್ಣು ಕೂಡ ಹಾಕೋಬೋದು. ಸಕ್ಕರೆ ಹಾಕ್ತಾಯಿದ್ದೀನಿ ಸ್ವಲ್ಪ, ಇದು ಬ್ರೌನ್ ಶುಗರ್. ಸೊ ಸ್ವಲ್ಪ, ಜಾಸ್ತಿ ಇಲ್ಲ, ಸ್ವಲ್ಪ ಸಕ್ಕರೆ ಹಾಕಬೇಕು. ಇದು ಚೆನ್ನಾಗಿ ಕುದಿಯೋ ಅಷ್ಟರಲ್ಲಿ ಇನ್ನೊಂದು ಸ್ವಲ್ಪ ನೀರು ಹಾಕಬೇಕಾಗತ್ತೆ. ಈ ಆಲೂಗೆಡ್ಡೆ ಮುಳುಗೋ ತನಕನೂ ಈ ಥರ ಫುಲ್ ನೀರಿರಬೇಕು. ಇದು ಕುದ್ದಿ ಕುದ್ದಿ ಸ್ವಲ್ಪ ನೀರು ಕಮ್ಮಿ ಆಗಬೇಕು. ಸೊ ಅಲ್ಲಿ ನಿಮಗೆ ತುಂಬ ನೀರಾಗೇ ಕೊಡೋದು, ತುಂಬ ಗಟ್ಟಿ ಕರಿ ಕೊಡಲ್ಲ, ನೀರಾಗಿ ಕೊಡ್ತಾರೆ. ಇದು ಸ್ವಲ್ಪ ಕುದೀಲಿ. ಕುದ್ದ ಮೇಲೆ ಇದಕ್ಕೆ ಕೊತ್ತಂಬರಿ ಸೊಪ್ಪಿರೋರು ಕೊತ್ತಂಬರಿ ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸೊ ಆಲೂ ಕರಿ ಆದಮೇಲೆ ಹೆಂಗಿರುತ್ತೆ, ಅದೆಷ್ಟು ಟೆಂಪ್ಟಿಂಗಾಗಿ ಕಾಣಿಸುತ್ತೆ ನೋಡೋಣ ಬನ್ನಿ. ಅದು ಚೆನ್ನಾಗಿ ಕುದಿಬೇಕು, ಆಲೂಗಡ್ಡೆ ತುಂಬ ಚೆನ್ನಾಗಿ ಕುದಿಬೇಕು. ಆ ನೀರು ಸ್ವಲ್ಪ ಕಮ್ಮಿ ಆಗಬೇಕು, ಅಲ್ಲಿ ತನಕ ಕುದಿಬೇಕು. ಹೆಂಗೆ ಆಲೂಗಡ್ಡೆ ಬೆಂದಿರೋದ್ರಿಂದ ಇನ್ನೂ ಚೆನ್ನಾಗದು ಸ್ವಲ್ಪ ಸ್ಮ್ಯಾಶ್ ಆಗುತ್ತೆ ಆ ಕರಿ ಒಳಗಡೆ, ಅದು ತುಂಬ ಚೆನ್ನಾಗಿರುತ್ತೆ. ಸೊ ಇದು ಚೆನ್ನಾಗಿ ಕುದೀಲಿ, ಕುದ್ದಾದ್ಮೇಲೆ ಹೆಂಗೆ ಕಾಣುತ್ತೆ ನೋಡೋಣ. ನೀವು ನೋಡ್ಬೋದು ಇಲ್ಲೆಲ್ಲ ಕುದಿಯೋಕ್ಕೆ ಶುರು ಆಗಿದೆ. ಸೊ ಇದು ಇನ್ನೂ ಚೆನ್ನಾಗಿ ಕುದಿಬೇಕು. ಕುದ್ದಿ ಕುದ್ದಿ ಸ್ವಲ್ಪ ನೀರು ಕಮ್ಮಿ ಆಗಿ ಅದೇ ನಿಮ್ಗೆ ಅನಿಸುತ್ತೆ, ಓಕೆ ಇದು ಚಪಾತಿಗೆ ಈಗ ಸರಿ ಹೋಗತ್ತೆ ಅಂತ. ಅಲ್ಲಿ ತನಕ ಚೆನ್ನಾಗಿ ಕುದೀಲಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕುದೀತಿದೆ ಅಂತ. ಇದೊಂದು ಸ್ವಲ್ಪ ತುಂಬ ಟೆಂಪ್ಟಿಂಗಾಗಿ ಕಾಣಿಸ್ತಿದೆ ಇದು. ಇನ್ನೂ ಒಂದು 2 ಟು 3 ಮಿನಿಟ್ಸ್ ಕುದಿಬೇಕಾಗತ್ತೆ. ಕುದ್ಮೇಲೆ ಇದು ಇನ್ನೂ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ಸ್ವಲ್ಪ ನೀವು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಇವಾಗ ಸದ್ಯ ಕೊತ್ತಂಬರಿ ಸೊಪ್ಪಿಲ್ಲ, ಬಟ್ ಇರೋ ಅಷ್ಟರಲ್ಲಿ ಮಾಡೋಣ. ತುಂಬ ಟೆಂಪ್ಟಿಂಗಾಗಿ ಕಾಣಿಸ್ತಿದೆ ನೋಡಿ. ಇದಕ್ಕೆ ಚಪಾತಿ, ಪೂರಿ ಮಾಡ್ಕೊಂಡು ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ ಆಲೂ ಪೂರಿ ಅಂತ. ಸೊ ಆಲೂ ಪೂರಿ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಹೆಂಗಿತ್ತು ಅಂತ. ಆ್ಯಂಡ್ ಎಸ್, ಪ್ಲೀಸ್ ಪ್ಲೀಸ್ ಮರಿಬೇಡಿ, ಪ್ಲೀಸ್ ಮರಿಬೇಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಫೀಡ್ಬ್ಯಾಕ್ಸ್ ಕೊಡಿ. ಇನ್ನೂ ಏನಾದ್ರು ಇಂಪ್ರೂವ್ ಮಾಡೋದಿದ್ರೆ ಮಾಡ್ತೀನಿ. And thank you so much.